ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗ. ನನ್ನ ಹೆಸ್ರು ಗಂಗವ್ರಿ. ನಮ್ಮದು ಒಂದು ಸಣ್ಣ ಹಳ್ಳಿ ರೀ. ನನಗಂತೂ ಭಾಳ ಖುಷಿ ಆಗೈತ್ರಿ. ಏನಂದ್ರೆ ನನ್ನ ಹೆಸ್ರು ಭಾಳ ಫೇಮಸ್ ಆಗೈತಿ, ನನಗೂ ತಲೆ ಐತಿ ಅಂತ ಗೊತ್ತಾಯ್ತೈತಿ ಈ ಪ್ರಪಂಚಕ್ಕೆ. ಅದ ನನಗೆ ಬೇಕಿತ್ತು, ನನಗೆ ಎಂಥದ್ದು ಬೇಕಿತ್ತೋ ಅದೇ ಆಗ್ತೈತಿ. ಅದ ಹೇಳ್ತಾರಲ್ರಿ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅಂತ. ಆದ್ರೆ ನಾ ರೋಗಿ ಅಲ್ರಿ, ನಾ ಗಂಗವ್ರಿ. ಇನ್ನು ವಿಷಯಕ್ಕೆ ಬರೋಣ್ರಿ. ನನಗಂತೂ ಭಾಳ ಖುಷಿ, ಫುಲ್ ಖುಷ್. ಯಾಕಂತ ಹೇಳ್ತೀನಿ ಕೇಳ್ರಿ. ನಾನು ಈ ಫೇಮಸ್ ಆಗ್ತಿದ್ದೀನಲ್ಲ ಅನ್ನೋ ಒಂದು ಖುಷಿಯಾಗ ಹಗಲು ರಾತ್ರಿ ಅಂದ, ಮಾರ್ನಿಂಗು ರಾತ್ರಿ ಅಂದ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ರೀ, ಫುಲ್ ಪ್ರಾಕ್ಟೀಸ್. ಈ ಪ್ರಾಕ್ಟೀಸ್ ಕೇಳಿಸ್ಕೊಳಕ್ಕಾಗದೆ ಅಂದ್ರೆ ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ತಡಿಯೋಕ್ಕಾಗ್ದ ಅಕ್ಕಪಕ್ಕದ ಮನೆ ಮಂದಿ ಎಲ್ಲ ಮಾರ್ನಿನ್ನು ನಮ್ಮ ಮನೆ ಹತ್ರ ಬಂದಿದ್ರು. ನಾ ತಲೆ ಕೆಡ್ಸ್ಕೊತೀನೇನ್ರಿ, ನಾ ಫೇಮಸ್ ಆಗಬೇಕು ಫೇಮಸ್ ಆಗಬೇಕು ಅಂತ ನಾನು ಹೆಜ್ಜೆ ಇಟ್ಟೀನಿ ರೀ. ಹೆಜ್ಜೆ ಮೇಲೆ ಹೆಜ್ಜೆ ಮೇಲೆ ಹೆಜ್ಜೆ ಮೇಲೆ ಇಟ್ಕೊಂಡು ಹೋತಾರದ. ಇವ್ರಿಗೆಲ್ಲ ನಾ ತಲೆ ಕೆಡ್ಸ್ಕೊಳ್ಳೋಲ್ಲ, ತಲೆ ಕೆಡ್ಸ್ಕೊಳ್ಳೋ ಮಗಳ ಅಲ್ಲ ನಾನು. ಇನ್ನು ಇವತ್ತು ಒಂದು ಹಾಡು ಹಾಡಬೇಕು ಅಂತ ಭಾಳ ಆಸೆ ಪಟ್ಟೀನಿ ರೀ. ಆ ಹಾಡು ಬಂದು ನನ್ನ ಕೂಸಿದ್ಲಲ್ಲ, ಆಕಿ ಸಣ್ಣೋಳಿದ್ದಾಗ ಆ ಹಾಡನ್ನ ಆಕಿಗೆ ಹೇಳ್ತಿದ್ರಿ. ಅದು ಖುಷಿ ಪಟ್ಟ ಆ ಹಾಡು ಆಕಿಗಂತ ಕಟ್ಟಿದ್ದು. ಕೇಳ್ರಿ ಹೆಂಗದ ಅಂತ ಹೇಳ್ರಿ ಆಮೇಲೆ. ಬಾನಲ್ಲಿ ಚಂದ್ರ ಬಂದ, ಬೆಳದಿಂಗಳ ಕದ್ದು ತಂದ, ಬಾನಲ್ಲಿ ಚಂದ್ರ ಬಂದ, ಬೆಳದಿಂಗಳ ಕದ್ದು ತಂದ, ನಿನ್ನಲ್ಲೇ ನಾ ಅದನ್ನ ಕಂಡೆ ಕಂದ, ನಿನ್ನಲ್ಲೇ ನಾ ಅದನ್ನ ಕಂಡೆ ಕಂದ. ಕೋತಿಯು ಚಂದ ಅದ್ರ ಕ್ವಾಟ್ಲೆ ಅಂದ, ಕೋತಿಯು ಚಂದ ಅದ್ರ ಕ್ವಾಟ್ಲೆ ಅಂದ, ನಿನ್ನಲ್ಲೇ ನಾ ಅದನ್ನ ಕಂಡೆ ಕಂದ, ನಿನ್ನಲ್ಲೇ ನಾ ಅದನ್ನ ಕಂಡೆ ಕಂದ. ಬಂಗಾರದ ಡಿಸೈನು ಚಂದ, ಅದ್ರ ಮ್ಯಾಲಿನ ಶೈನು ಅಂದ, ಬಂಗಾರದ ಡಿಸೈನು ಚಂದ, ಅದ್ರ ಮ್ಯಾಲಿನ ಶೈನು ಅಂದ, ನೀನೇ ನನ್ನ ಬಾಳಿನ ಬಂಗಾರ ಕಂದ, ನೀನೇ ನನ್ನ ಬಾಳಿನ ಬಂಗಾರ ಕಂದ. ಇದ ನಾ ಹಾಕಿಗೆ ಹಾಡ್ತಿದ್ದಿದ್ದು ಹಾಡ್ರಿ. ಇನ್ನು ಆಕಿ ಅಂತೂ ಇವತ್ತು ಈ ಹಾಡು ಕೇಳಿ ಭಾಳ ಖುಷಿ ಆಗ್ತಾಳೆ. ಎಷ್ಟೋ ವರ್ಷ ಆದ್ಮೇಲೆ ಈ ಹಾಡನ್ನ ಮತ್ತು ಮೆಮೊರಿಗೆ ತಂದ್ಕೊಂಡು ನಿಮ್ಗಾಗ ಹಾಡ್ತಿದ್ದೀನಿ. ಆಕಿ ಇವತ್ತು ಕಾಲೇಜಿಂದ ಬರೋಳಾಕಿ ನನಗೆ ಒಂದು ಹೊಸ ನೈಂಟಿ ತರ್ತೀನಿ ಅಂತ ಹೇಳಾಳ. ಹಾಗಾಗಿ ನಾನು ತುಂಬ ಕಾತ್ರ ಬಿದ್ದಿದ್ದೀನಿ. ಆಕಿಗಾಗಿ ಬಿಸಿ ಬಿಸಿ ಮಿರ್ಚಿ ರೊಟ್ಟಿ ನಮ್ಮ ಆರೆಂಜ್ ಹಂಚ್ದಾಗ ರೆಡಿ ಆಯ್ತೈತ್ರಿ. ಅಷ್ಟೇ ರೀ.